ಸಮುದ್ರದಲ್ಲಿ ಮೀನು ಬೇಟೆ ಮಾಡಿ ಮೀನು ಹಿಡಿಯುವ ಕಾಯಕವನ್ನು ನಾವು ನೋಡಿದ್ದೇವೆ. ಆದರೆ ತಾಜಾ ತಾಜಾ ಮೀನುಗಳೇ ದಡಕ್ಕೆ ಬಂದು ಜನರು ಆರಿಸುವ ದೃಶ್ಯವು ಶನಿವಾರ ಅಂಕೋಲ ತಾಲೂಕಿನ ಹಾರವಾಡ ಗಾಬಿತ್ವಾಡ ಸಮುದ್ರ ತೀರದಲ್ಲಿ ಕಂಡುಬಂದಿದೆ. ಹೌದು, ಸಮುದ್ರ ತೀರದಲ್ಲಿ ಶನಿವಾರ ಬೆಳಗಿನ ಜಾವ ಹಾರುತ್ತಿರುವ ತಾರ್ಲೆ ಮೀನಿನ ರಾಶಿ ರಾಶಿ ಹರಡಿಕೊಂಡಿದ್ದನ್ನು ಕಂಡ ಸ್ಥಳೀಯರು ತಕ್ಷಣವೇ ದಂಡೆಗೆ ಮುಗಿಬಿದ್ದು ತಮ್ಮ ಬುಟ್ಟಿಯಲ್ಲಿ ತುಂಬಿಕೊಳ್ಳುತ್ತಿರುವ ದೃಶ್ಯವು ಕಂಡುಬಂದಿತ್ತು. ಸಮುದ್ರದ ಅಲೆಗಳ ಹೊಡೆತದಿಂದಾಗಿ ಅನೇಕ ಮೀನುಗಳು ತೀರಕ್ಕೆ ತೇಲಿ ಬಿದ್ದಿದ್ದವು. ಬೆಳಿಗ್ಗೆ ಈ ಅಸಾಧಾರಣ ದೃಶ್ಯ ಕಂಡ ಗ್ರಾಮಸ್ಥರು ಬಲೆ, ಬುಟ್ಟಿ, ಬಟ್ಟೆ ಯಾವುದೇ ಸಿಕ್ಕಿದರೂ ಅದರಲ್ಲಿ ಮೀನು ಸಂಗ್ರಹಿಸಲು ಧಾವಿಸಿದರು. ಕೆಲವರು ನೇರವಾಗಿ ಕೈಯಿಂದಲೇ ಮೀನು ಹಿಡಿದು ಹರ್ಷದಿಂದ ತುಂಬಿಕೊಂಡರು. ರಾಶಿ ರಾಶಿ ಮೀನುಗಳು ಸಮುದ್ರದ ಒಡಲಿನಿಂದ ದಡಕ್ಕೆ ಬಂದಿರುವುದನ್ನು ಕಂಡು ಸ್ಥಳೀಯರು ಜನರಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿತ್ತು. ರಾಶಿ ರಾಶಿ ಮೀನುಗಳು ಕೆಲವೇ ಕ್ಷಣಾರ್ಧದಲ್ಲಿ ಜನರ ಬುಟ್ಟಿಯಲ್ಲಿ ಸೇರಿಕೊಂಡವು. ಹಿರಿಯರು, ಕಿರಿಯರು, ಮಕ್ಕಳು ಎನ್ನದೇ ಎಲ್ಲರೂ ಮೀನು ಆರಿಸಲು ಆಗಮಿಸಿದ್ದು ಒಂದು ರೀತಿಯ ಸಂಭ್ರಮ ಪಡುವ ಹಾಗೆ ಸಮುದ್ರ ತೀರವು ಕಂಡುಬಂದಿದೆ. ಸಮುದ್ರದ ಒಡಲಿನಿಂದ ಮೀನುಗಳು ನಮಗೆ ಬಂದಿರುವುದು ಉಡುಗೊರೆಯಾಗಿ ಬಂದಿದೆ ಎಂದು ಮೀನುಗಾರರು ಹೇಳಿದ್ದಾರೆ.
बघ.